ಶರಣಾರ್ಥಿಗಳು. ವಿಶ್ವಸು ಸಮಸ್ತರದ ಶುಭವಾದ ಈ ಸುಸಂದರ್ಭದಲ್ಲಿ ಹೇಳುವುದೇನೆಂದ್ರೆ, ಆಧ್ಯಾತ್ಮ ಅಂದ್ರೆ ಏನು? ಆದಿ ಅಂದ್ರೆ ಪೂರ್ವಜರು ಹಿಂದಿನಿಂದ ನಡೆದುಕೊಂಡು ಬಂದ ಆತ್ಮಗಳ ಅನೇಕ ಜ್ಞಾನಕೋಶ ಪದವಿಗಳ ಸಂಘರ್ಷಗಳನ್ನು ಅನುಭವಿಸಿಕೊಂಡು ಬಂದಿರುವಂತಹ ಸಿದ್ಧಾಂತಗಳ ಶಕ್ತಿ ಆಧ್ಯಾತ್ಮ ಶಕ್ತಿ. ಅನುಭವ ಮತ್ತು ನಡೆದುಕೊಂಡು ಬಂದಿರುವಂತಹ ಜ್ಞಾನ. ಈಗಿನ ಒಂದು ಕಾಲಘಟ್ಟದಲ್ಲಿ ನೋಡುವುದಾದರೆ, ಇವತ್ತಿನ ಎಲ್ಲ ವಿಜ್ಞಾನ ಲೋಕದಲ್ಲಿ ವೈಜ್ಞಾನಿಕವಾಗಿರ್ತಕ್ಕಂಥ ಒಂದು ವಿಚಾರವನ್ನು ನಾವು ತಿಳ್ಕೊಂಡಾಗ, ಇವತ್ತು ಉದಾಹರಣೆ ಒಂದು ಫೋನು. ಈ ಫೋನ್ನಲ್ಲಿ ಚಿಕ್ಕ ಮಕ್ಕಳಿಂದ ಹಿಡಿದು ಬ್ರಹ್ಮಚರ್ಯ, ಗೃಹಸ್ಥ, ವಾನಪ್ರಸ್ಥ, ಸನ್ಯಾಸಮ, ಚತುರಾಶ್ರಮದವರು ಕೂಡ ಅದರದೇ ಆದಂತಹ ಒಂದು ಆ ಮೊಬೈಲಿನ ಒಂದು ಶಕ್ತಿಗೆ ನಾವೆಲ್ಲರೂ ಕೂಡ ಪಾತ್ರರಾಗ್ಬಿಟ್ಟಿದ್ದೀವಿ. ಅದರಲ್ಲಿ ಎಲ್ಲ ಸಿಕ್ಕುತ್ತೆ ಮತ್ತು ಎಲ್ಲವುದು ಕೂಡ ಅದರಿಂದಲೇ ಕೂಡ ನಾವು ಕಲಿಯಬಹುದು, ನೋಡಬಹುದು ಎಂಬತಕ್ಕಂಥ ಒಂದು ಯಾವುದೋ ಒಂದು ಸಿದ್ಧಾಂತಕ್ಕೆ ನಾವು ಮಾರು ಹೋಗಿದ್ದೀವಿ. ಆದರೆ ಪೂರ್ವಜರು ಹಾಕಿಕೊಂಡು ಬಂದಿರತಕ್ಕಂತಹ ಒಂದಿಷ್ಟು ತುಣುಕುಗಳನ್ನು ನಾವು ಯೋಚಿಸಿ ನೋಡಿದಂತಹ ಸಂದರ್ಭದಲ್ಲಿ ಅವು ಸವಿಸ್ತಾರವಾಗಿತ್ತು, ಪ್ರಬಲವಾಗಿತ್ತು, ಪ್ರಾಕ್ಟಿಕಲ್ ಆಗಿತ್ತು ಮತ್ತು ನೈಸರ್ಗಿಕ ಸಂಪನ್ಮೂಲಗಳ ಪ್ರಾಕೃತಿಕವಾಗಿತ್ತು. ಇದನ್ನು ಸವಿದುಕೊಂಡು ಬಂದಿರತಕ್ಕಂತಹ ಉಪನಿಷತ್ತುಗಳು ಮತ್ತು ಯಾವುದೇ ಒಂದು ಆಗುಹೋಗುಗಳ ಕರ್ತವ್ಯವನ್ನು ನಾವು ನೋಚ್ ಯೋಚಿಸಿದಾಗ, ಉದಾಹರಣೆ ಒಂದು ಪೂಜಾ ಪದ್ಧತಿಗಳಿರಬಹುದು, ಆಧ್ಯಾತ್ಮಿಕದ ಚಿಂತನೆಗಳಿರಬಹುದು ಮತ್ತು ನಮ್ಮ ಶಾರೀರಿಕ ಚಿಂತನೆಗಳಿರಬಹುದು. ಆಧ್ಯಾತ್ಮಿಕ ಚಿಂತನೆಗಳಲ್ಲಿ ಅಕಾರಗಳು, ಉಕಾರಗಳು, ಮಕಾರಗಳು ಯಾವ ರೀತಿ ನಮ್ಮ ಶರೀರದಲ್ಲಿ ಯೋಗ, ಧ್ಯಾನ, ಪ್ರಾಣಾಯಾಮ ಮತ್ತು ಸೂರ್ಯ ನಮಸ್ಕಾರಗಳು, ನಾವು ಮಾಡುವ ಕೈಂಕರ್ಯಗಳಲ್ಲಿ ನೂರಾರು ಸೂರ್ಯ ನಮಸ್ಕಾರಗಳ ಪದ್ಧತಿಗಳು, ನೂರಾರು ಕೈಂಕರ್ಯಗಳ ಪದ್ಧತಿಗಳು ನಮ್ಮ ಶಾರೀರಿಕ ಸದೃಢವಾಗಿರ್ತಕ್ಕಂಥ ಶಕ್ತಿಗಳನ್ನು ಕೊಡುತ್ತಿತ್ತು. ಪ್ರಾಣಾಯಾಮಗಳು, ಕುಳಿತುಕೊಂಡು ಪ್ರಾಣಾಯಾಮವನ್ನು ಮಾಡ್ತೀವಿ. ಉಚ್ಛ್ವಾಸ, ನಿಶ್ವಾಸ, ಸೂರ್ಯನಾಡಿ, ಚಂದ್ರನಾಡಿ, ಈಡ, ಪಿಂಗಳ, ಸುಷುಮ್ನ ನಾಡಿಗಳನ್ನು ಬಂಧಿಸಿ ಸ್ವರ ಕ್ಷೇತ್ರದಲ್ಲಿ ಮೂಲಾಧಾರ, ಸ್ವಾಧಿಷ್ಠಾನ, ಮಣಿಪುರ, ಅನಾಹುತ, ವಿಶುದ್ಧ, ಆಗ್ನೇಯ ಎಂಬತಕ್ಕಂತಹ ಶಕ್ತಿಗಳ ಸಂದೇಶಗಳನ್ನು ನಾವು ಪ್ರಾರಂಭ ಮಾಡ್ತೀವಿ. ಆದರೆ ಅದರ ಜೊತೆಯಲ್ಲಿ ಕೂಡ ಹಿಂದಿನವರು ಪೂರ್ವಜರು ನಾವು ಮಾಡುವಂತಹ ಕೈಂಕರ್ಯಗಳಲ್ಲಿ ಬ್ರಾಹ್ಮಿ ಮುಹೂರ್ತದಲ್ಲಿದ್ದು ಕಸವನ್ನು ಗುಡಿಸಿ, ದನಗಳ ಕೊಟ್ಟಿಗೆಯಲ್ಲಿ ಇರ್ತಕ್ಕಂತಹ ಗೊಬ್ಬರವನ್ನು ಹೊತ್ತು ಹೊಲದತ್ರವಾಗಿ ನೀರು ಸೇರ್ತಕ್ಕಂಥದ್ದು, ರಾಗಿ ಬೀಸ್ತಕ್ಕಂಥದ್ದು, ಭತ್ತ ಕುಟ್ಟುಗಳ ಕುಟ್ಟುವಂತಹ ಕಾರ್ಯಗಳಲ್ಲಿ ಅನೇಕ ನೂರಾರು ಪ್ರಾಣಾಯಾಮ ಮಾಡುವಷ್ಟು ಶಕ್ತಿ, ಉಚ್ಛ್ವಾಸ ನಿಶ್ವಾಸಗಳು, ಉಸಿರಾಟ ಕ್ರಿಯೆಗಳನ್ನು ಒಂದು ಒಂದು ಬಾರಿ ನಾವು ಉಸಿರನ್ನು ತೆಗೆದುಕೊಂಡಾಗ ಹಾಫ್ ಲೀಟರ್ ಆಕ್ಸಿಜನ್ ಅನ್ನು ತೆಗೆದುಕೊಳ್ತೀವಿ, ಹೊರಗಡೆ ಬಿಟ್ಟಾಗ ಹಾಫ್ ಲೀಟರ್ ಇಂಗಾಲದ ಆಮ್ಲವನ್ನು ಬಿಡ್ತೀವಿ. ಅಂತಹ ಏನು ಪ್ರಾಣಾಯಾಮ ಮಾಡುವಷ್ಟು ಯೋಗ, ಅನೇಕ ಯೋಗಗಳನ್ನು, ಭಂಗಿಗಳನ್ನು ಯೋಗ ಮಾಡುವಂತಹ ಶಕ್ತಿ ನಾವು ಮಾಡುವ ಕೈ ಕೆಲಸಗಳಲ್ಲಿ, ಪ್ರತಿನಿತ್ಯ ಕೈಂಕರ್ಯಗಳಲ್ಲಿ ನಡೆದುಕೊಂಡು ಹೋಗ್ತಿತ್ತು. ಶಾರೀರವೂ ಚೆನ್ನಾಗಿರ್ತಿತ್ತು. ಕೊನೆಗೆ ಗೃಹದಲ್ಲಿ ಒಂದು ಕಾರ್ಯ ಆಗ್ತಿತ್ತು, ಒಂದು ಕೆಲಸಗಳು ನಡೀತಿತ್ತು, ಉದ್ಯೋಗನೂ ಕೂಡ ಸೃಷ್ಟಿ ಆಗ್ತಿತ್ತು. ಸರ್ವತೋಮುಖ ಪೂರ್ಣಚಂದ್ರ ಸಿಂ ಸಭಾಸಪ್ತಂಗ ಲಕ್ಷಣೋ ಎಂಬತಕ್ಕಂಥ ಆಧಾರದಲ್ಲಿ ಆ ಪ್ರಕೃತಿ ಮತ್ತು ಸಂಸ್ಕೃತಿ, ಸಂಸ್ಕಾರ, ಶರೀರ ಎಲ್ಲವೂ ನಿಘಂಟಿನಿಂದ ನಡೆದುಕೊಂಡು ಹೋಗ್ತಿತ್ತು. ಅದು ಪೂರ್ವಜರಾಕಿ ಕೊಟ್ಟಂತಹ ಅನುಭವ ಸಿದ್ಧಾಂತವೇ ಶ್ರೇಷ್ಠ ಎಂಬತಕ್ಕಂತಹ ಭಾವನೆಗಳು ಈಗಲೂ ಕೂಡ ನಮ್ಮ ಮನದಾಳದಲ್ಲಿ ಮುಟ್ಟಿರುತ್ತೆ.